Hello guys, welcome back to my channel. So guys, almost ಬಂದು ಎಷ್ಟು ಒಂದು 6-7 ಮಂತ್ಸ್ ಆಯಿತು, ಅಂದರೆ ಕಂಟಿನ್ಯೂಸ್ ವೀಡಿಯೋಸ್ ಮಾಡಿದ್ದಿಲ್ಲ. ಯಾಕಂದರೆ ಯಾವಾಗಂದರೆ ಜನವರಿ 28ಗೆ ಬಿಗ್ ಬಾಸ್ ಫಿನಾಲೆ ಆಗಿದ್ದು ಸೀಸನ್ 10ದು. ಕಾರ್ತಿಕ್ ಮಹೇಶ್ ವಿನ್ನರ್ ಆಗ್ತಾರೆ, ಡ್ರೋನ್ ಪ್ರತಾಪ್ ಬಂದು ರನ್ನರ್ ಅಪ್ ಆಗ್ತಾರೆ. ಸೊ ಅದಾದಮೇಲಿಂದ ವೀಡಿಯೋಸ್ ಮಾಡೋಕ್ಕಾಗಿದ್ದಿಲ್ಲ. ಸೊ ಇವಾಗ ಮತ್ತೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾದೆ, ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಸ್ಟಾರ್ಟ್ ಅಂದ್ಬಿಟ್ಟು ನ್ಯೂಸ್ ಇದೆ. ಸೊ ಅದಕ್ಕೋಸ್ಕರನೇ ನೀವು ಕೂಡ ನೋಡಿರ್ಬೋದು, ಯೂಟ್ಯೂಬಲ್ಲಿ ಆಯಿತು ಮತ್ತು ಗೂಗಲಲ್ಲಿ ಕೂಡ ನೀವು ಚೆಕ್ ಮಾಡಿಕೊಂಡ್ರೆ. ಸೊ ಅಂದರೆ ಇವಾಗ ಸ್ಟಾರ್ಟ್ ಆಗ್ತಿರೋದ್ರಿಂದ ಸೀಸನ್ 11ಗೆ ಯಾವ್ಯಾವ ಕಂಟೆಸ್ಟೆಂಟ್ಗಳು ಬರ್ಬೋದು ಅಂದ್ಬಿಟ್ಟು ಹಾಗೆ ಒಂದು ಗೆಸ್ ಮಾಡಿದ್ದಾರೆ. ಸೊ ನಾನು ಕೂಡ ಅದೇ ರೀತಿ ಒಂದು ಲಿಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ, ಯಾರ್ಯಾರು ಬರ್ಬೋದು ಅಂತ ಅಂದ್ಕೊಂಡ್ಬಿಟ್ಟು. ಸೊ ಅದ್ರ ಬಗ್ಗೆ ಮಾತಾಡೋಣ ಕ್ಲಿಯರಾಗಿ. ಗೈಸ್, ಲಾಸ್ಟ್ ಸೀಸನ್ ಮಾತ್ರ ಸಖತ್ತಾಗಿತ್ತು, ಫುಲ್ ಬರೀ ಜಗಳಗಳಿಂದನೇ ತುಂಬಿಕೊಂಡಿತ್ತು. ಕಾರ್ತಿಕ್ ಮಹೇಶ್ ವಿನ್ನರ್ ಆಗ್ತಾರೆ. ಸೆಕೆಂಡ್ ಬಂದು ಅಂದರೆ ಏನಪ್ಪ ಅದು ಒಂದು ಮೊದಲನೇ ರನ್ನರ್ ಅಪ್ ಬಂದು ಪ್ರತಾಪ್ ಆಗ್ತಾರೆ, ಡ್ರೋನ್ ಪ್ರತಾಪು, ಸಂಗೀತ, ಆಮೇಲೆ ವಿನಯ್. ಸೊ ಈ ರೀತಿ ಹೋಗ್ತಾರೆ. ಗೈಸ್, ಈ ಸೀಸನಲ್ಲಿ ಮೊದಲನೇದಾಗಿ ಏನಂದರೆ ನಮ್ಮ ಕಿಚ್ಚ ಸುದೀಪ್ ಅವ್ರಂತೂ ಅವರೇ ಹೋಸ್ಟ್ ಆಗಿರ್ತಾರೆ. ಕಿಚ್ಚ ಸುದೀಪ್ ಅವ್ರ ಕ್ಲಾಸಿಕ್ ಲುಕ್ ನೋಡೋಕ್ಕೆ ಸಖತ್ತಾಗಿರುತ್ತೆ. ಏನೋ ಒಂದು ರೀತಿ ಸುದೀಪ್ ಅವ್ರು ಅಂದರೆ ನಮ್ಮ ಕನ್ನಡ ಬಿಗ್ ಬಾಸ್ ಅಂತ ಅರ್ಥ. ಅಲ್ಲಿ ಅವ್ರು ಬಂದರೂ ಕೂಡ ಅವ್ರು ನಾವು ಪ್ಲೇಸ್ ತೊಗೊಳಕ್ಕಾಗಲ್ಲ. ಸೊ 100% ಕಿಚ್ಚ ಸುದೀಪ್ ಅವ್ರು ಹೋಸ್ಟ್ ಆಗಿರ್ತಾರೆ. ಗೈಸ್, ಅಂದರೆ ಬರ್ತಿರೋ ನ್ಯೂಸ್ ಪ್ರಕಾರ ಏನಂದರೆ ಇವಾಗ ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ ಬಿಗ್ ಬಾಸ್ ಅಂತ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಫಸ್ಟ್ ವೀಕ್ ಅಂದರೆ ಗೈಸ್, ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ಸೀಸನ್ ಕೂಡ ಸ್ಟಾರ್ಟ್ ಆದರೆ ಸಂಡೇನೇ ಸ್ಟಾರ್ಟ್ ಆಗೋದು. ಸೊ ಸೆಪ್ಟೆಂಬರ್ 1 ಅಥವಾ ಸೆಪ್ಟೆಂಬರ್ 8ಗೆ ಆಗುತ್ತೆ ಅಂತ. ಯಾಕಂದರೆ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಬಂದು 2 ಸಂಡೇ ಬರುತ್ತೆ ಟೋಟಲ್ ಆಗಿ, ಸೆಪ್ಟೆಂಬರ್ 1ಗೆ ಮತ್ತು 8ಗೆ. ಸೊ ಅದು 2 ದಿನದಲ್ಲಿ ಯಾವ್ದಾದ್ರು ಒಂದಿನ ಸ್ಟಾರ್ಟ್ ಆಗುತ್ತೆ. ಬಟ್ ಫಸ್ಟ್ ವೀಕಲ್ಲಿ ಕನ್ಫರ್ಮ್ ಸೆಪ್ಟೆಂಬರ್ಲಿ ಆಗೋದು. ಗೈಸ್, ನನ್ನ ಪ್ರಕಾರ ಅಂದರೆ ಏನು ಗೊತ್ತಾ, ಯಾರಪ್ಪ ಅದು ಇವಾಗ ನಮ್ಮ ಡಾಕ್ಟರ್ ಬ್ರೋ ಅಂತೂ ಬರ್ತಾರೆ ಅಂದ್ಬಿಟ್ಟು ಒಂದು ತುಂಬ ತುಂಬ ನ್ಯೂಸ್ ಹೋಗ್ತಾ ಇದೆ. ಇನ್ಫ್ಯಾಕ್ಟ್ ಅವ್ರಿಗೇನೋ ಲಾಸ್ಟ್ ಸೀಸನಲ್ಲಿ ಕೂಡ ಕೇಳಿದ್ರಂತೆ, ಅವ್ರು ಕೂಡ ಬರೋ ಥರ ಎಲ್ಲ ಆಗ್ಬಿಟ್ಟು, ಬಟ್ ಅಂದರೆ ಲಾಸ್ಟ್ ಮಿನಿಟಲ್ಲಿ ಕ್ಯಾನ್ಸಲ್ ಐತಂತೆ ಡಾಕ್ಟರ್ ಬ್ರೋ ಅವ್ರದ್ದು. ಫೋಟೋ ಕೂಡ ನೋಡ್ತಿರ್ಬೋದು, ಹಾಕ್ತಾ ಇದ್ದೀನಿ ಅದನ್ನು ಕೂಡ. ಅಂದರೆ ಗೈಸ್, ಈ ವಿಡಿಯೋದಲ್ಲಿ ಏನು ಗೊತ್ತಾ, ಯಾರು ಬರ್ತಾರೆ ಅವ್ರ ಫೋಟೋ ಕೂಡ ಹಾಕಿರ್ತೀನಂತೆ, ಗೊತ್ತಿರುತ್ತೆ ನಿಮ್ಗೆ ಆಲ್ಮೋಸ್ಟ್. ಅಂದರೆ ಸ್ವಲ್ಪ ಫೇಮಸ್ ಆಗಿರೋರ್ನೇ ಕರ್ಕೊಂಬಂದು ಬಿಗ್ ಬಾಸ್ ಮನೇಲಿ ಹಾಕೋದು. ಬಟ್ ಆದರೂ ಕೂಡ ಇರಲಿ, ಏನೋ ಒಂಥರ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ ಡಾಕ್ಟರ್ ಬ್ರೋ ಅವ್ರು ಬಂದರೆ ಗೈಸ್, ಅವ್ರ ಬಿಗ್ ಫ್ಯಾನ್ ನಾನಂತರೂ. ಅವರು ಅಂದರೆ ಅವ್ರ ಪ್ರತಿಯೊಂದು ವೀಡಿಯೋ ಕೂಡ ಮಿಸ್ ಮಾಡ್ದೆ ಬಂದ ತಕ್ಷಣವೇ ನೋಡ್ತೀನಿ ನಾನು ಕೂಡ. ಸೊ ಅವ್ರು ಬಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ಅವರು ವಿನ್ನರ್ ಆದರೂ ಆಗ್ಬೋದು ಡಾಕ್ಟರ್ ಬ್ರೋ. ಗೈಸ್, ಅದಾದಮೇಲೆ ಸೆಕೆಂಡ್ ಬಂದು ಭೂಮಿಕಾ ಬಸವರಾಜ್, ಫೋಟೋ ನೋಡ್ತಿರ್ಬೋದು. ಅಂದರೆ ಗೈಸ್, ಇವರು ಕೂಡ ನಮ್ಮ ಕನ್ನಡ ಸೋಷಿಯಲ್ ಮೀಡಿಯಾದಲ್ಲೇ ಸ್ವಲ್ಪ ತುಂಬ ತುಂಬ ಸ್ವಲ್ಪ ಟ್ರೆಂಡಿಂಗಲ್ಲಿದ್ದಾರೆ. ವೀಡಿಯೋಸ್ ಆಯಿತು ಎಲ್ಲ ಯೂಟ್ಯೂಬಲ್ಲಿ ಕೂಡ ವ್ಲಾಗ್ ಮಾಡ್ತಾರೆ, ರೀಲ್ಸ್ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಅವ್ರು ಬರ್ಬೋದು ಅಂತ ನ್ಯೂಸ್ ಇದೆ ಗೈಸ್. ಅದಾದಮೇಲೆ ನಿಮ್ಗೆ ಗೊತ್ತಿರ್ಬೋದು, ವರ್ಷ ಕಾವೇರಿ ಅಥವಾ ವರುಣ್ ಆರಾಧ್ಯ. ಅಂದರೆ ಲಾಸ್ಟ್ ಇಯರ್ ಅವರಿಬ್ಬರು ಬಂದು ಬ್ರೇಕಪ್ ಆಗಿತ್ತು. ಬಟ್ ಲಾಸ್ಟ್ ಸೀಸನಲ್ಲೇ ಬರ್ತಾರೆ ಅಂತ ತುಂಬ ನ್ಯೂಸ್ ಇತ್ತು. ಬಟ್ ಯಾರನ್ನೂ ಕೂಡ ತಗೊಂಡಿದ್ದಿಲ್ಲ ಬಿಗ್ ಬಾಸ್ ಅವರು. ಸೊ ಈ ಸೀಸನಲ್ಲಿ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಬರ್ತಾರೆ ಅಂತ ಇದೆ. ಯಾಕಂದರೆ ಇಬ್ಬರು ಕರ್ಕೊಂಬಂದು ಹಾಕ್ಬಿಟ್ರೆ ಅಷ್ಟೇ ಕತೆ. ಆಮೇಲೆ ಅಲ್ಲಿ ಈಚೆ ಬೇರೆ ಯಾವ್ದವ್ರನ್ನ ಕರ್ಕೊಂಬಂದು ಒಂದೇ ಮನೇಲಿ ಇಟ್ಟರೆ ಬಟ್ ಹೇಳಕ್ಕೆ ಬರಲ್ಲ. ನಮ್ಮ ಕನ್ನಡ ಬಿಗ್ ಅಂದರೆ ನೀವು ಲಾಸ್ಟ್ ಸೀಸನ್ ನೋಡಿದರೆ ಈ ರೀತಿ ಕಂಟೆಸ್ಟೆಂಟ್ಗಳೇ ಬೇಕು ಅವ್ರಿಗೂ ಕೂಡ. ಸೊ ವರುಣ್ ಆರಾಧ್ಯ ಅಥವಾ ವರ್ಷ ಕಾವೇರಿ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಬರ್ತಾರೆ, ಇಬ್ಬರು ಬಂದರೂ ಕೂಡ ಬರ್ಬೋದು. ವೇಟ್ ಮಾಡ್ಬಿಟ್ಟು ನೋಡೋಣ ಗೈಸ್. ಅದಾದಮೇಲೆ ಬಂದು ಇವರು ಯಾರಪ್ಪ, ಭವ್ಯಗೌಡ ಅವರು. ಅಂದರೆ ಇವರು ಕೂಡ ಒಂದು ಸೀರಿಯಲ್ ಕೂಡ ಮಾಡಿದರು, ನೀವು ನೋಡಿರ್ತೀರ ಅನ್ಕೊತೀನಿ. ಆ ಸೀರಿಯಲ್ ಕೂಡ ಎಂಡ್ ಆಗಿದೆ ಇವಾಗ. ಸೊ ಅವರು ಕೂಡ ಬರ್ಬೋದು ಗೈಸ್. ಅದಾದಮೇಲೆ ನಮ್ಮ ತುಕಾಲಿ ಸಂತೋಷ್ ಅವ್ರ ಹೆಂಡತಿ ಏನಿದ್ರು ಮಾನಸ್ ಅವರು, ಲಾಸ್ಟ್ ಸೀಸನಲ್ಲಿ ಅಂದರೆ ಅವ್ರ ಫ್ಯಾಮಿಲಿ ರೌಂಡಲ್ಲಿ ಬಂದಿದ್ದರು. ಅವ್ರನ್ನ ಫುಲ್ ಮನೆಯೆಲ್ಲ ಓಡಿಸ್ಕೊಂಬಿಟ್ಟು ಹೊಡೆದಿದ್ರು, ಈ ಕೋಲೆಲ್ಲ ತೊಗೊಂಡು ಎಲ್ಲರೂ ಪರ್ಮಿಷನ್ ತೊಗೊಂಡು ಹೊಡೆದಿದ್ರು. ಸೊ ಅವರು ಕೂಡ ಬರ್ಬೋದು ಅಂದ್ಬಿಟ್ಟು ಒಂದು ನ್ಯೂಸ್ ಇದೆ. ಕರೆಂಟ್ ಬೇರೆ ಹೋಗಿದೆ, ಸೊ ಸ್ವಲ್ಪ ನೋಡಿ, ಪರವಾಗಿಲ್ಲ, ಏನಾಗಲ್ಲ ಗೈಸ್. ಅದಾದಮೇಲೆ ನಿಮ್ಗೆ ಗೊತ್ತಿರ್ಬೋದು, ಯಾರಪ್ಪ, ನಮ್ಮ ಕನ್ನಡದ ಒಬ್ಬ ಕ್ರಿಯೇಟರು ವಿಕಿಪೀಡಿಯಾ ಅಂತ ಗೊತ್ತಿರ್ಬೋದು ನಿಮಗೆ, ನಾನು ನಂದಿನಿ ಬೆಂಗಳೂರು ಬಂದೀನಿ ಅನ್ನೋ ಸಾಂಗ್ ಮಾಡಿದ್ರಲ್ಲ, ಸೊ ಅವರು ಕೂಡ ಬರ್ಬೋದು ಅಂದ್ಬಿಟ್ಟು ರೂಮರ್ಸ್ ಇದೆ. ಅದಾದಮೇಲೆ ಗೈಸ್, ಅನಿರುದ್ಧ್ ಅವರು, ಅಂದರೆ ಇವರು ನಮ್ಮ ವಿಷ್ಣುವರ್ಧನ್ ಅವರ ಹಳೆ ಅಂತ ನಮ್ಗೆ ಕೂಡ ಗೊತ್ತಿರೋದು. ಸೊ ಅಂದರೆ ಕನ್ನಡದಲ್ಲಿ ತುಂಬ ಮೂವೀಸ್ ಕೂಡ ಮಾಡಿದ್ರು, ಒಬ್ಬ ಒಳ್ಳೆ ಆ್ಯಕ್ಟರ್ ಕೂಡ. ಮತ್ತು ಒಂದು ಸೀರಿಯಲ್ ಬರ್ತಾ ಇತ್ತಲ್ಲ ಜೀ ಕನ್ನಡದಲ್ಲಿ, ಜೊತೆ ಜೊತೆಲಿ ಸೀರಿಯಲ್. ಸೊ ಆ ಸೀರಿಯಲಲ್ಲಿ ಮೇನ್ ಆ್ಯಕ್ಟರ್ ಕೂಡ ಮಾಡಿದ್ರು. ಸೊ ಸೂಪರ್ ಹಿಟ್ ಕೂಡ ಆಗಿತ್ತು ಆ ಸೀರಿಯಲ್ ಕೂಡ. ಅವ್ರು ಕೂಡ ಬರ್ಬೋದು ಅಂದ್ಬಿಟ್ಟು ಒಂದು ನ್ಯೂಸ್ ಇದೆ ಗೈಸ್. ಅದಾದಮೇಲೆ ಟೆನ್ನಿಸ್ ಕೃಷ್ಣ ಅಥವಾ ನಮ್ಮ ವಿಠಲ್ ರಾವ್ ಅವರು ಬರ್ಬೋದು ಅಂತ ನ್ಯೂಸ್ ಇದೆ. ಸೊ ಟೆನ್ನಿಸ್ ಕೃಷ್ಣ ಅವ್ರು ಬಂದರೆ ತುಂಬ ಚೆನ್ನಾಗಿರುತ್ತೆ, ಅಥವಾ ವಿಠಲ್ ರಾವ್ ಅವರು ಕೂಡ ಬಂದು ಕೂಡ ಚೆನ್ನಾಗಿರುತ್ತೆ. ಅದು ಅಂದರೆ ಪಾಪ ಪಾಂಡು ಮಾಡಿದ್ರಲ್ಲ ಅದರಲ್ಲಿ, ಸೊ ಅವರು ಕೂಡ ಬರ್ಬೋದು. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ಸೀಸನಲ್ಲಿ ಕೂಡ ಯಾರಾದರೂ ಒಬ್ಬರಾದರೂ ಕೂಡ ಇವಾಗ ಅಂದರೆ ಯಾವ ರೀತಿ ಅಂದರೆ ಮನೆಗೆ ಒಬ್ಬ ಹಿರಿಯರು ಅನ್ನೋ ಥರ ಇರ್ತಾರೆ. ಸೊ ಟೆನ್ನಿಸ್ ಕೃಷ್ಣ ಅಥವಾ ಇವ್ರು ಬಂದರೆ, ಪಾಪ ಪಾಂಡು ಇದ್ರಲ್ಲ ಅವ್ರು ಬಂದರೆ ಚೆನ್ನಾಗಿರುತ್ತೆ. ಸೊ ಅವರಿಬ್ಬರು ಒಬ್ಬರು ಬರ್ಬೋದು ಅಂತ ಹೇಳಕ್ಕೆ ಬರಲ್ಲ, ಇಬ್ಬರನ್ನ ಕರ್ಕೊಂಬಂದು ಕೂಡ ಬರ್ಬೋದು. ಪ್ಲಸ್ ಅದಾದಮೇಲೆ ಲಾಸ್ಟ್ ಸೀಸನಲ್ಲಿ ತುಂಬ ಅಂದರೆ ತುಂಬ ಬೇಜಾರಾಗಿದ್ದ ವಿಷಯ ಏನಂದರೆ, ನಮ್ಮ ಉತ್ತರ ಕರ್ನಾಟಕ ಕಡೆಯಿಂದ ಯಾರೂ ಕೂಡ ಇದ್ದಿದ್ದಿಲ್ಲ. ಇನ್ಫ್ಯಾಕ್ಟ್ ಯಾರಪ್ಪ ಅಂದರೆ ನಮ್ಮ ಶಿವಪುತ್ರ ಯಶೋರಾದ್ ಆಯಿತು, ಅವರಾಯಿತು, ಅಥವಾ ಮಲ್ಲು ಜಮಖಂಡಿ, ಮುಕಳೆಪ್ಪ ಅಂತ ಒಂದು ಟೀಮ್ ಇದೆ ಅವರಾಯಿತು, ಅಥವಾ ಲಫಂಗ್ ರಾಜ, ಅಂದರೆ ತುಂಬ ಜನ ಇದೆ ಕ್ರಿಯೇಟರ್ಸು. ಬಟ್ ಲಾಸ್ಟ್ ಸೀಸನ್ ಯಾರನ್ನೂ ಕೂಡ ಕರ್ಕೊಂಡು ಬಂದಿದ್ದಿಲ್ಲ, ಎಲ್ಲರೂ ಕೂಡ ಈ ಸೈಡಿಂದನೇ, ಅಂದರೆ ಬೆಂಗಳೂರು ಸೈಡಿಂದನೇ ಆಲ್ಮೋಸ್ಟ್ ಇದ್ದರು. ಬಟ್ ಈ ಸತಿ ಏನಂದರೆ ಮಲ್ಲು ಜಮಖಂಡಿ ಅಥವಾ ನಮ್ಮ ಶಿವಪುತ್ರ ಅವ್ರು ಬರ್ಬೋದು ಅಂದ್ಬಿಟ್ಟು, ಅವರಿಬ್ಬರು ಯಾರಾದರೂ ಒಬ್ಬರು ಬರ್ಬೋದು ಅಂದ್ಬಿಟ್ಟು ನ್ಯೂಸ್ ಇದೆ. ಸೊ ಅವ್ರು ಬಂದರೆ ಸಖತ್ತಾಗಿರುತ್ತೆ. ಇನ್ಫ್ಯಾಕ್ಟ್ ಅವ್ರು ಮಾತಾಡೋ ಭಾಷೆನೇ ಚೆನ್ನಾಗಿರುತ್ತೆ ಅಲ್ಲಿ, ಬಾರ್ಲೆ ಹೋಗ್ಲೆ ನಮ್ಮ ಮಂದಿ ಅಂದ್ಕೊಂಡೆಲ್ಲ, ಅಂದರೆ ತುಂಬ ಅಂದರೆ ತುಂಬ ಕ್ಯೂರಿಯಾಸಿಟಿ ಆಗುತ್ತೆ ನೋಡೋರು ಕೂಡ. ಇನ್ಫ್ಯಾಕ್ಟ್ ಉತ್ತರ ಕನ್ನಡ ಜನರು ಕೂಡ ತುಂಬ ತುಂಬ ಲೈಕ್ ಮಾಡ್ತಾರೆ ಅವರೊಬ್ಬರಲ್ಲಿ ಯಾರಾದರೂ ಒಬ್ಬರು ಆದರೂ ಬಂದರೆ. ಪ್ಲಸ್ ಅದಾದಮೇಲೆ ಜಾನ್ವಿ ಅವರು ಗೊತ್ತಿರ್ಬೋದು ನಿಮಗೆ, TV anchor, photo ಹಾಕಿದ್ದು ನೋಡ್ತಿರ್ಬೋದು. ಲಾಸ್ಟ್ ಸೀಸನಲ್ಲಿ ಅದು ಇವರು ಕಿರಿಕ್ ಕೀರ್ತಿ ಮತ್ತು ಇವರಿಬ್ಬರು ಕೂಡ ಬಂದ್ಬಿಟ್ಟು, ಅಂದರೆ ಮನೇಲಿರುವಂಥ ಎಲ್ಲ ಅಂದರೆ ಮನೇಲಿರುವಂಥ ಎಲ್ಲ ಸ್ಪರ್ಧಿಗಳು ಕೂಡ ಅವರೇ ಕ್ವಶನ್ಗಳನ್ನ ಕೇಳಿದರು. ಸೊ ಅವರು ಕೂಡ ಬರ್ಬಂದಿತ್ತು ನ್ಯೂಸ್ ಇದೆ. ಸೊ ಈ ಒಂದು 11 ಜನಗಳ ಲಿಸ್ಟ್ ಏನಿದೆ, ಡಾಕ್ಟರ್ ಬ್ರೋ, ಭೂಮಿಕಾ ಬಸವರಾಜ್ ಆಯಿತು, ವರ್ಷ ಕಾವೇರಿ ಅಥವಾ ವರುಣ್ ಆರಾಧ್ಯ ಆಯಿತು, ಮತ್ತು ಭವ್ಯಗೌಡ, ತುಕಾಲಿ ಸಂತೋಷ್ ಅವರ ಹೆಂಡತಿ ಮಾನಸ ಅವರಾಯಿತು, ಅಥವಾ ವಿಕಿಪೀಡಿಯಾ ಅದು ನಾನು ನಂದಿನಿ ಆ ಸಾಂಗ್ ಅವರು, ಅಥವಾ ಅನಿರುದ್ಧ್ ಅವರು ಸೀರಿಯಲ್ ಜೊತೆ ಜೊತೆಯಲ್ಲಿ, ಮತ್ತು ಟೆನ್ನಿಸ್ ಕೃಷ್ಣ ಅಥವಾ ವಿಠಲ್ ರಾವ್ ಅವರು, ಹಾಗೆ ಮಲ್ಲು ಜಮಖಂಡಿ ಅಥವಾ ಶಿವಪುತ್ರ, ಮತ್ತು ಅದೇ ರೀತಿ ಜಾನ್ವಿ ಆ್ಯಂಕರ್ ಅವರು, TV anchor ಅವರು, ನ್ಯೂಸ್ ಆ್ಯಂಕರ್ ಅವರು, ಅವ್ರು ಬರ್ಬೋದಂತ. ಸೊ ನೋಡೋಣ ಗೈಸ್, ನಿಮ್ಮ ಪ್ರಕಾರ 100% ಯಾರು ಬರಬೇಕು ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. So first day Bigg Boss start ಆದಾಗ, ಅಂದರೆ ಸ್ಟಾರ್ಟ್ ಆಗುತ್ತೆ ಅಂದರೆ ಗೊತ್ತಾಗುತ್ತೆ ಯಾರ್ಯಾರು ಬರ್ತಿದ್ದಾರೆ ಅಂದ್ಬಿಟ್ಟು. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನನ್ನ ಯೂಟ್ಯೂಬ್ನ ಒಂದು ಫಸ್ಟ್ ಪೇಮೆಂಟ್ ಕೂಡ ಈ ತಿಂಗಳಲ್ಲಿ ಬರ್ತಿದೆ. ಅದು ಎಷ್ಟು ಬರುತ್ತೆ ಅಂದರೆ ಏನೇನಾಯ್ತು ಅಂದ್ಬಿಟ್ಟು ಎಲ್ಲ ಕ್ಲಿಯರಾಗಿ ಹೇಳ್ತೇನೆ ಅಂತ ನೆಕ್ಸ್ಟ್ ವಿಡಿಯೋ ಮಾಡಿಬಿಟ್ಟು. ಸೊ ಗೈಸ್, ಇನ್ನು ಮುಂದೆ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಸಪೋರ್ಟ್ ಇದೇ ರೀತಿಯಾಗಿರಲಿ ಗೈಸ್. ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಬಾಯ್.